ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ಅಪ್ಲಿಕೇಶನ್ನು 2021ರಿಂದಲೂ ಇದೆ ಅನ್ನೋ ಒಂದು ದೊಡ್ಡ ಮಾಹಿತಿ ನಮಗಿದೆ. ಅದಕ್ಕೋಸ್ಕರ ಈ ಆ್ಯಪ್ ಬಗ್ಗೆ ನಿಮಗೆ ತಿಳ್ಸೋಕ್ಕೆ ಇಚ್ಛೆಪಡ್ತೀನಿ. ಮೊದಲನೇದಾಗಿ ನಾನು ಕೆಳಗೆ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದ ತಕ್ಷಣ ಮೇಲೆ ನಿಮ್ಮ ಮೊಬೈಲ್ ನಂಬರು ಇಲ್ಲಿ ಎಂಟರ್ ಮಾಡಬೇಕು. ಮೊಬೈಲ್ ನಂಬರ್ ಎಂಟರ್ ಮಾಡಿದ ಮೇಲೆ ಇಲ್ಲಿ ಸೆಂಡ್ ಅಂತ ಆಪ್ಷನ್ ಇದೆಯಲ್ಲ, ಸೆಂಡ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಂಡ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ವೆರಿಫಿಕೇಷನ್ ಕೋಡ್ ಬರುತ್ತೆ, ಅದನ್ನು ಇಲ್ಲಿ ಟೈಪ್ ಮಾಡಿ. ತದನಂತರ ಇಲ್ಲಿ ಪಾಸ್ವರ್ಡು, ಒಂದು ಪಾಸ್ವರ್ಡ್ ನೀವು ನಿಮ್ಮದೇ ಆದ ಒಂದು ಪಾಸ್ವರ್ಡ್ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡು ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸೈನ್ ಅಪ್ ಅಂತ ಇದೆಯಲ್ಲ, ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಆಮೇಲೆ ನೀವು ಅಲ್ಲಿ ಏನು ನಂಬರ್ ಹಾಕಿರ್ತೀರಲ್ಲ ಆ ನಂಬರಲ್ಲಿ ಹೊಡೆದು ನೀವು ಅಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿಲ್ಲ ಆ ಪಾಸ್ವರ್ಡ್ ಹೊಡೆದು ಇಲ್ಲಿ ಗ್ರಾಫಿಕ್ ವೆರಿಫಿಕೇಷನ್ ಕೋಡ್ ಅಂತಿದೆಯಲ್ಲ, ಇಲ್ಲಿ ಗ್ರಾಫಿಕ್ ವೆರಿಫಿಕೇಷನ್ ಕೋಡ್ ಏನಿರುತ್ತೋ ಅದು ಟೈಪ್ ಮಾಡಿ ಸೈನ್ ಇನ್ ಮಾಡಿ. ಮೊದಲದಾಗಿ ನೀವು 600 ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಡೈಲಿ ಇನ್ಕಮ್ 14 ರೂಪಾಯಿ ಬರುತ್ತೆ. ಎಷ್ಟು ದಿನ ಬರುತ್ತೆ? 30 ದಿನ ಬರುತ್ತೆ. 30 ದಿನ ಬರುತ್ತೆ. ಮತ್ತು 30 ದಿನ ಆದಮೇಲೆ ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ 610 ರೂಪಾಯಿ ಏನಿರುತ್ತೋ ಅದು ನಿಮಗೆ ರಿಟರ್ನ್ ಆಗುತ್ತೆ. ಹಾಗೆ ಎಲ್ಲ ಪ್ಲಾನ್ಸ್ಗಳ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಯಾವ ಪ್ಲಾನ್ಸ್ ಇಷ್ಟ ಆಗುತ್ತೋ ನೀವು ನೋಡ್ಕೊಳ್ಳಿ. ನಾನು ನಿಮಗೆ ಸಜೆಸ್ಟ್ ಮಾಡೋದೊಂದೇ, ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಜಾಸ್ತಿ ಇನ್ವೆಸ್ಟ್ ಮಾಡೋದ್ರ ಕಡೆ ಗಮನ ಕೊಡಬೇಡಿ. 610 ರೂಪಾಯಿ ಅಥವಾ 1700 ರೂಪಾಯಿ ಅಷ್ಟರಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ. ಅದರ ಬಂದರೆ ಪ್ರಾಫಿಟಿಂದ ನೀವು ಬೇರೆ ಪ್ಲಾನ್ಸ್ನ ಪರ್ಚೇಸ್ ಮಾಡೋಕ್ಕೆ ಯೋಚನೆ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು 1700 ರೂಪಾಯಿದು ಚಾಯ್ಸ್ ಮಾಡ್ಕೊತೀನಿ. ಚಾಯ್ಸ್ ಮಾಡ್ಕೊಂಡ್ರೆ 1700 ರೂಪಾಯಿ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಮತ್ತೆ ಹೋಮಿಗೆ ಬನ್ನಿ. ಹೋಮಿಗೆ ಬಂದು ರೀಚಾರ್ಜ್ ಅಂತ ಆಪ್ಷನ್ ಇದೆ ನೋಡಿ, ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ಥರ ಶೋ ಮಾಡುತ್ತೆ. 1700 ರೂಪಾಯಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ಥರ ಶೋ ಮಾಡುತ್ತೆ. ಆನ್ಲೈನ್ ಪೇಮೆಂಟ್ ಒಂದೇ ಥರ ಇರಲಿ. ಈ ಥರ ಶೋ ಮಾಡಿದಾಗ 1700 ರೂಪಾಯಿ ಕ್ಲಿಕ್ ಮಾಡಿ, ಇಲ್ಲಿ ಆನ್ಲೈನ್ ಪೇಮೆಂಟ್ ಇರಲಿ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ನಿಮ್ಮ ಚಾಯ್ಸ್ ನೋಡಿ, Paytm ಇದೆ, ಫೋನ್ಪೇ ಇದೆ, ಗೂಗಲ್ ಪೇ ಇದೆ, UPI ಇದೆ. ಕೆಲವೊಂದು ಸಲ PhonePe, Google Pay, Paytm server busy ಇದ್ದಾಗ ತಗೊಳ್ಳಲ್ಲ. ಆವಾಗ ಇಲ್ಲಿ UPI ID ಇದೆಯಲ್ಲ, ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಭೀಮ್ UPI ಅಂತಿದೆಯಲ್ಲ, ಅದರಲ್ಲಿ ಫಾಸ್ಟ್ ಆಗಿದೆ ತಗೊಳುತ್ತೆ. ಭೀಮ್ UPI ಹೋಗಿ ಆ ಲಿಂಕನ್ನು ಕಾಪಿ ಮಾಡಿ ಪೇ ಮಾಡಿ. ಪೇ ಮಾಡಿದ ಮೇಲೆ ಅದರ UTR number ಇರುತ್ತೆ. ಪೇ ಮಾಡಿದ ತಕ್ಷಣ ರಿಸ್ಟಿಲ್ ತೆಗೆದು ಓಪನ್ ಮಾಡಿದಾಗ 1700 ರೂಪಾಯಿ ಪೇ ಮಾಡಿದ್ದು UTR number ಇರುತ್ತೆ. UTR number type ಮಾಡಿ ಕೊಡಿ. ಸಬ್ಮಿಟ್. ನೀವು ಸಬ್ಮಿಟ್ ಕೊಟ್ಟಾಗ ಈ ಥರ ಮೀ ಅಂತ ಲಾಸ್ಟ್ ಇದೆ ನೋಡಿ, ಮೀ ಅಂತ ಪೇಜ್ ಬಂದರೆ ಇಲ್ಲಿ ನಿಮಗೆ ರೀಚಾರ್ಜ್ ವ್ಯಾಲೆಟ್ ಅಂತ ಫಸ್ಟ್ ಇದೆಯಲ್ಲ, ಅಲ್ಲಿ ಶೋ ಮಾಡುತ್ತೆ. 1700 ರೂಪಾಯಿ. ಒಂದು 5 ನಿಮಿಷ 10 ನಿಮಿಷ ವೇಟ್ ಮಾಡಬೇಕು, ಬರುತ್ತೆ. ಇನ್ ಕೇಸ್ ಬರದೇ ಇದ್ದರೆ ಹೋಮಿಗೆ ಬನ್ನಿ. ಹೋಮಲ್ಲಿ ಕಸ್ಟಮರ್ ಸರ್ವಿಸ್ ಅಂತ ಇದೆಯಲ್ಲ, ಕಸ್ಟಮರ್ ಸರ್ವಿಸ್ಗೆ ನಿಮ್ಮ ರಿಜಿಸ್ಟರ್ ನಂಬರ್ ಕೊಟ್ಟು ವಾಟ್ಸಪ್ ಮಾಡಿ. ರಿಜಿಸ್ಟರ್ ನಂಬರ್ ಕೊಟ್ಟು ಇನ್ನು ನಾನು ಎಷ್ಟು ರೀಚಾರ್ಜ್ ಮಾಡಿದ್ದೆ, ನಾನು ಅಮೌಂಟ್ ಬಂದಿಲ್ಲ ಅಂತ ಅವರಿಗೆ ನೀವು ಮೆಸೇಜ್ ಮಾಡಿದರೆ ಅವರು ಇಮಿಡಿಯೇಟ್ ಬೇಗ ರೆಸ್ಪಾನ್ಸ್ ಮಾಡಿ ನಿಮ್ಮ ವ್ಯಾಲೆಟ್ಗೆ ರೀಚಾರ್ಜ್ ಮಾಡ್ತಾರೆ. ತದನಂತರ ರೀಚಾರ್ಜ್ ಆದಮೇಲೆ ನೀವು ಮೈನಿಂಗ್ ಏರಿಯಾಗೆ ಬನ್ನಿ. ಮೈನಿಂಗ್ ಏರಿಯಾಗೆ ಬಂದಮೇಲೆ ಈ ಫಾರ್ ಎಕ್ಸಾಂಪಲ್ 1700 ರೂಪಾಯಿ ರೀಚಾರ್ಜ್ ಮಾಡಿದ್ದೀರಾ. ಇವಾಗ ನಾನು 1700 ರೂಪಾಯಿ ಪ್ಲಾನ್ನ ಬೈ ಮಾಡಬೇಕು ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಏಜೆಂಟ್ ನೋವು ಅಂತ ಇದೆ ನೋಡಿ, ಏಜೆಂಟ್ ನೋವು ಅಂತ ಕೆಳಗಡೆಗೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮ ಒಂದು ನೇಮ್ ಅಂತ ಹಾಕಿ ಒಂದು ನಿಮ್ಮ ಮೊಬೈಲ್ ನಂಬರ್ನ ಕ್ಲಿಕ್ ಮಾಡಿ ಕನ್ಫರ್ಮ್ ಕೊಡಬೇಕು. ಕನ್ಫರ್ಮ್ ಕೊಟ್ಟಮೇಲೆ ಆವಾಗ ನಿಮ್ಮ ಪ್ಲಾನ್ ಬೈ ಆಗುತ್ತೆ. ನನ್ನ ಪ್ಲಾನ್ ಎಲ್ಲಿ ಬೈ ಆಗಿದೆ ಅಂದರೆ ಇಲ್ಲಿ ಅದ್ರ ಪಕ್ಕದಲ್ಲಿ ಮೈ ಮೈನಿಂಗ್ ಅಂತಿದೆ ನೋಡಿ. ಹಾಂ, ಮೈ ಮೈನಿಂಗಲ್ಲಿ ಈಗ ನಾನು 3 ಪರ್ಚೇಸ್ ಮಾಡಿದ್ದೀನಿ, ನಾನು 3 ಶೋ ಮಾಡ್ತಾಯಿದ್ದೆ. ಆವಾಗ ನೀವು ಪರ್ಚೇಸ್ ಮಾಡಿದ್ಮೇಲೆ ಈ ಥರ ಶೋ ಮಾಡುತ್ತೆ. ಈ ಥರ ಶೋ ಮಾಡಿದ್ಮೇಲೆ ನೀವು ಇಲ್ಲಿ ಪಕ್ಕದಲ್ಲಿ ನೋಡಿ ರಿಸೀವ್ ಅಂತ ಇದೆ ನೋಡಿ, ರಿಸೀವ್ ಮೇಲೆ ಕ್ಲಿಕ್ ಮಾಡಬೇಕು. ರಿಸೀವ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಡಿಸ್ಪ್ಯಾಚಿಂಗ್ ವರ್ಕರ್ಸ್ ಅಂತ ಇದೆ. ಸದ್ಯಕ್ಕೆ ನಾನು ಆಲ್ರೆಡಿ ಮಾಡಿದ್ದೀನಿ, ಅದಕ್ಕೋಸ್ಕರ ಅದು ಶೋ ಮಾಡ್ತಾ ಇಲ್ಲ. ಕರೆಂಟ್ಲಿ ಅನ್ಅವೈಲೇಬಲ್ ಶೋ ಮಾಡ್ತಿದೆ. ನೀವು ಪ್ರತಿನಿತ್ಯ ಇದನ್ನು ನೀವು ಮಾಡಲೇಬೇಕು. ಡೈಲಿ ಮೈ ಮೈನಿಂಗ್ ಬರಬೇಕು, ರಿಸೀವ್ ಹೊಡಿಬೇಕು. ರಿಸೀವ್ ಹೊಡೆದಾದ್ಮೇಲೆ ಡಿಸ್ಪ್ಯಾಚ್ ಅಂದರೆ ನೀವು ನಿಮ್ಮ ಅಮೌಂಟ್ ವರ್ಕರ್ಸ್ ಕಳಿಸ್ತಾ ಇದ್ದೀರಾ ಕೆಲಸ ಮಾಡ್ಸೋಕ್ಕೆ ಅಂತ ಅದರ ಅರ್ಥ. ಡಿಸ್ಪ್ಯಾಚಿಂಗ್ ಕಳಿಸ್ಬೇಕು. ಡಿಸ್ಪ್ಯಾಚಿಂಗ್ ಕಳಿಸ್ಮೇಲೆ ಮತ್ತೆ ಹೋಮಿಗೆ ಬಂದು ಇಲ್ಲಿ ಅಸಿಸ್ಟ್ ಸುಪೀರಿಯರ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಹೆಲ್ಪ್ ಅಂತ ಬಟನ್ ಇದೆ, ಹೆಲ್ಪ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಹೆಲ್ಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ವಲ್ಪ ಕಮಿಷನ್ ಏನಾದರೂ ಸಿಗುತ್ತೆ. 80 ಪೈಸೆ 90 ಪೈಸೆ ಆ ಥರ ನೋಡಿ ಕೆಳಗೆಲ್ಲ ಶೋ ಮಾಡ್ತಾಯಿದೆಯಲ್ಲ, ಆ ಥರ ಕಮಿಷನ್ಸ್ ನಿಮಗೆ ಸಿಗುತ್ತೆ. ಅದಿಮ್ ಬೋನಸ್ ಇದೆ, ಅದಿಮ್ ಬೋನಸ್ ಬಗ್ಗೆ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಇನ್ವಿಟೇಷನ್ ಅಂದರೆ ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ನ ಇನ್ವೈಟ್ ಮಾಡಬೇಕು ಅಂದರೆ ಒಂದು ಕಾಪಿ ಮಾಡಿಕೊಂಡು ಅವರಿಗೆ ಇನ್ವೈಟ್ ಮಾಡ್ಬೋದು. My team ಅಂದರೆ ನೀವು ಯಾರೋ ಇನ್ವೈಟ್ ಮಾಡಿರ್ತೀರಲ್ಲ ಅವ್ರದ್ದು ಇಲ್ಲಿ ಶೋ ಮಾಡ್ತಾ ಇರುತ್ತೆ, ನಂಬರ್ಸ್ ಗಿಂಬರ್ಸ್ ಎಲ್ಲ ಶೋ ಮಾಡುತ್ತೆ. ಕಸ್ಟಮರ್ ಸರ್ವಿಸ್ ನಂಬರ್ ಇಷ್ಟಿದ್ದಾವೆ. ಅವರು ನೀವು ಏನೇ ಸಮಸ್ಯೆ ಬಂದರೂ ಕೂಡ ಅವರಿಗೆ ನೀವು ತಿಳಿಸ್ಬೋದು. withdraw, ಇಲ್ಲಿ ಕೆಳಗಡೆ withdraw ಅಂತ ಇದೆ ನೋಡಿ, withdraw ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಎಲ್ಲ ಅಕೌಂಟ್ಸ್ ಎಲ್ಲ ನೇಮು ಎಲ್ಲ ನಮ್ಮದು ಏನು ಬ್ಯಾಲೆನ್ಸ್, ನಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಡೀಟೇಲ್ಸ್ ಇರುತ್ತೋ ಅದೆಲ್ಲ ಶೋ ಮಾಡುತ್ತೆ. ಇಲ್ಲಿ ನಿಮ್ಮ ಬ್ಯಾಲೆನ್ಸ್ ತೋರಿಸ್ತಾ ಇರುತ್ತೆ. ನಾನು ಆದಷ್ಟು ಅವತ್ತಿಂದ ಅವತ್ತೇ ಡ್ರಾ ಮಾಡ್ಕೋತಾ ಇರ್ತೀನಿ. ನಂದು ಆಲ್ರೆಡಿ 1.5 ತಿಂಗಳಾಯಿತು ಡ್ರಾ ಮಾಡ್ಕೋತಾ ಇದ್ದೀನಿ. withdraw ಆಗ್ತಾಯಿದೆ. withdraw ಆದರೆ ರೆಕಾರ್ಡ್ಸ್ ಅಂತ ಇಲ್ಲಿ ನೋಡಿ ಬಲಗಡೆಗೆ ಇದೆ ನೋಡಿ, ಮೇಲ್ಗಡೆಗೆ ಇದೆ ನೋಡಿ ರೆಕಾರ್ಡ್ಸ್ ಅಂತ. ಈ ರೆಕಾರ್ಡ್ಸಲ್ಲಿ ನೋಡ್ಕೋಬೋದು ಎಷ್ಟು ಪಾಸ್ ಆಗಿದ್ದೀವಿ, ಏನೇನಿದೆ ಅಂತ ನೋಡಿ. ನಾನು ಸ್ಟಾರ್ಟ್ ಮಾಡ್ತೀನಿ 21/6 ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಸ್ನೇಹಿತರೆಲ್ಲ ಸುಮಾರು 6 ತಿಂಗಳಿಂದ ಎಲ್ಲ withdraw ಮಾಡ್ಕೋತಾ ಇದ್ದಾರೆ. ಇಲ್ಲಿ ರೀಚಾರ್ಜ್ ಅಂತ ಇದೆ, ಆವಾಗಲೇ ಹೇಳ್ಕೊಟ್ಟೆ ನಿಮಗೆಲ್ಲ. ಮೈನಿಂಗ್ ಏರಿಯಾ ಅಂದರೆ ಅದೇ ಪ್ಲಾನ್ಸ್ ಇರೋದು, ಇಷ್ಟು ಪ್ಲಾನ್ಸ್ ಇದ್ದಾವೆ, 6-6 ಪ್ಲಾನ್ಸ್ ಇದ್ದಾವೆ ಅಷ್ಟೇ. ಮೈನಿಂಗ್ ಅಂದರೆ ನೀವು ಬೈ ಮಾಡಿದರೆ ಅದು ಶೋ ಮಾಡ್ತಾ ಇರುತ್ತೆ. ನಿಮಗೆ ಏನಾದರೂ ಡೌಟ್ಸ್ ಬಂದರೆ ನಾನೊಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೋತಿದ್ದೀನಿ ಈ ಅಪ್ಲಿಕೇಶನ್ ಮೇಲೆ. ಏನಾದರೂ ಡೌಟ್ಸ್ ಇದ್ದರೆ ಅದರಲ್ಲಿ ನೀವು ಕೇಳ್ಕೊಳ್ಳಿ, ನಾನು ರಿಪ್ಲೈ ಕೊಡ್ತೀನಿ. ಆಮೇಲೆ ಈ ಒಂದು ಅಪ್ಲಿಕೇಶನು ನಿಮ್ಮ ಓನ್ ರಿಸ್ಕ್ ಆಗಿರುತ್ತೆ, ಸರಿನಾ? ನಿಮಗೆ ನಾನು 1 ತಿಂಗಳಿಂದ 1.5 ತಿಂಗಳಿಂದ ಡ್ರಾ ಮಾಡ್ಕೋತಿದ್ದೀನಿ. ನನ್ನ ಸ್ನೇಹಿತರು ಕೂಡ 6 ತಿಂಗಳು 7 ತಿಂಗಳಿಂದ ಡ್ರಾ ಮಾಡ್ಕೋತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ನಿಮಗೆ ಈ ಅಪ್ಲಿಕೇಶನ್ ಒಂದು ಲಾಂಗ್ ಟರ್ಮ್ ಅಪ್ಲಿಕೇಶನ್ ಅಂತ ತಿಳಿಸ್ತಾ ಇದ್ದೀನಿ. ಮೇನ್ ಪೇಜಲ್ಲಿ ತೋರಿಸುತ್ತಲ್ಲ, ಸೇಮ್ ಆಪ್ಷನ್ ಇಲ್ಲಿ ತೋರಿಸುತ್ತೆ.
ಆಮೇಲೆ ನೀವು ರಿಚಾರ್ಜ್ ಮಾಡಿ ಇಲ್ಲಿ ಕೆಳಗಡೆ ರೀಚಾರ್ಜ್ ಅಂತ ಏನೋ ಮಾಡಿದರೆ ರೀಚಾರ್ಜ್ ವ್ಯಾಲೆಟ್ ತೋರಿಸುತ್ತೆ. ನಾನು ಬ್ಯಾಲೆನ್ಸ್ ವ್ಯಾಲೆಟ್ ಅಂದರೆ ಬ್ಯಾಲೆನ್ಸ್ ವ್ಯಾಲೆಟ್ ಎಷ್ಟಿದೆ ಬ್ಯಾಲೆನ್ಸು. ಈ ಆ್ಯಂಟೋ ಕಾಯಿನ್ ಅಂದರೆ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಟೋಟಲ್ ಅರ್ನಿಂಗ್ಸ್ ನಾನು ಇದುವರೆಗೆ ಅರ್ನಿಂಗ್ಸ್ ಮಾಡಿರೋದು. ಇದು ಟೀಮ್ ಇನ್ಕಮ್ ಅಂದರೆ ನಾನು ಇನ್ವೈಟ್ ಮಾಡಿರ್ತೀನಲ್ಲ ಆ ಟೀಮಿಂದ ನನಗೆ ಬಂದರೆ ಕಮಿಷನ್ನು. ಟೀಮ್ ಇನ್ಕಮ್ ಅಂದರೆ ಟೀಮ್ ಇನ್ಕಮ್ ಟುಡೇ ಅಂದರೆ 237 ಇವತ್ತಿನ ದಿನದ್ದು ಅಮೌಂಟ್ ಅದು. ಮೈನಿಂಗ್ ಏರಿಯಾ ಅಂದರೆ ನಾನು ಮೈನಿಂಗಲ್ಲಿ ಇನ್ವೆಸ್ಟ್ ಮಾಡಿರೋದು 9100 ರೂಪಾಯಿ ತೋರಿಸ್ತಾ ಇದೆ. ರೀಚಾರ್ಜ್ 900 ರೂಪಾಯಿ, 9100 ರೂಪಾಯಿ ಮಾಡಿದ್ದೀನಿ. 9100 ರೂಪಾಯಿ ಮೈನಿಂಗ್ ಏರಿಯಾಗೆ ಇದು. withdraw ಎಷ್ಟು ಕೊಟ್ಟಿದ್ದು ಇದುವರೆಗಾದರೂ 2600 withdraw ಆಗಿದೆ ನಂದು. ಆಮೇಲೆ ತದನಂತರ ಇಲ್ಲಿ ಎಲ್ಲ ತೋರಿಸುತ್ತೆ ನೀವು ಮೈನಿಂಗ್ ಅದೇ ಅಲ್ಲಿರೋದು ಆಪ್ಷನ್ಸ್ಗಳು ಇಲ್ಲಿ ಸ್ವಲ್ಪ ಶೋ ಮಾಡ್ತಾ ಇರುತ್ತೆ. ಫಂಡಿಂಗ್ ಡೀಟೇಲ್ಸ್ ಅಂದರೆ ನೀವು ರೀಚಾರ್ಜ್ ಎಷ್ಟು ಮಾಡಿದ್ದೀರಾ, withdraw ಎಷ್ಟು ಕೊಟ್ಟಿದ್ದೀರಾ, ನಿಮ್ಮ ಕಮಿಷನ್ ಎಷ್ಟು ಬಂದಿದೆ ಎಲ್ಲ ಅದರಲ್ಲಿ ಶೋ ಮಾಡುತ್ತೆ. ರನ್ನಿಂಗ್ ಬೋನಸ್ ಬಗ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಇದು ಕಸ್ಟಮರ್ ಸರ್ವಿಸ್ ಇನ್ವಿಟೇಷನ್ನು, ಇದು ನಿಮ್ಮದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಹಾಕ್ಬೋದು, ಚೇಂಜ್ ಮಾಡ್ಬೋದು. ಸೆಕ್ಯೂರಿಟಿ ಸೆಟ್ಟಿಂಗ್ ಅಂದರೆ ನೀವು login password, modify password, language ಎಲ್ಲ ಚೇಂಜ್ ಮಾಡ್ಕೋಬೋದು. ಮಾಡಿದ ಮೇಲೆ ಮೈನಿಂಗ್ ಏರಿಯಾಗೆ ಹೋಗಿ ಪರ್ಚೇಸ್ ಮಾಡಿದ ಮೇಲೆ ನಿಮಗೆ welcome bonus ಅಂತ 120 ರುಪೀಸ್ ಕೊಡ್ತಾರೆ.